ಇತ್ತೀಚೆಗೆ ಸಂಭವಿಸಿದ ವಾಹನ ಅಪಘಾತದಲ್ಲಿ ಮೃತಪಟ್ಟ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪಂಚಾಕ್ಷರಿ ಸಾಲಿಮಠ ಅವರಿಗೆ ಬೈಲಹೊಂಗಲ ನಗರದ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಮಂಗಳವಾರ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಗರದ ಆಟೋ ನಿಲ್ದಾಣದಲ್ಲಿ ನಡೆದ ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಸಂಘದ ಸದಸ್ಯರು ನಿಂತು ಮೌನ ಧಾರಣೆಯೊಂದಿಗೆ ಸಾಲಿಮಠ ಅವರ ಆತ್ಮಕ್ಕೆ ಶಾಂತಿ ಕೋರಿ ಗೌರವ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಲಾವಿದ ಸಿಕೆ ಮೆಕ್ಕೇದ ಮತ್ತು ರಫೀಕ್ ಬಡೇಗರ, ಸಾಲಿಮಠ ಅವರು ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿದ್ರು ಅಂತ ಸ್ಮರಿಸಿದರು. ಸಾಲಿಮಠ ಅವರ ಸೇವಾ ಮನೋಭಾವ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಶೈಲಿ ಪೊಲೀಸ್ ಇಲಾಖೆಯಲ್ಲಿ ಮಾದರಿಯಾಗಿತ್ತು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರಮೇಶ್ ರಾಯಪ್ಪಗೌಡ, ಪ್ರಕಾಶ್ ಮಾದಿಗರ, ರುದ್ರಪ್ಪ ಮುಂದಿನಾಮನಿ, ನಾಗಪ್ಪ ಬೈಲಪ್ಪಗೌಡ, ದಾದಾಪೀರ್ ಸಂಗೊಳ್ಳಿ, ರಿಯಾಜ್ ಅಹ್ಮದ್ ಲೋಕಾಪುರ, ಅಮೃತ ಮಾಳಗಿ, ಸುಂದರ ಹೊಸಮನಿ, ವಿಷ್ಣು ಭಾವಿಮನಿ, ಶಂಕರ್ ಪಾಟೀಲ್, ಅಣ್ಣಪ್ಪ ಅಂಗಡಿ, ಮೆಹಬೂಬ್ ಗುದ್ದನವರ, ಮಹಂತೇಶ್ ಸುಳೆಬಾವಿ, ಸುಯೇಬ ಅಳ್ಳಿಮನಿ, ಜಗದೀಶ್ ಅರವಳ್ಳಿ, ವಿಜಯ್ ಕಗ್ಗೋಡಿ ಸೇರಿದಂತೆ ಅನೇಕ ಆಟೋ ಚಾಲಕರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.